Hi friends, Oneindia Kannadaಗೆ ಸ್ವಾಗತ. ಸ್ನೇಹಿತರೆ, ಕರ್ನಾಟಕದಲ್ಲಿ ಈಗಾಗಲೇ ರಾಜಕೀಯವಾಗಿ ಅನೇಕ ಬೆಳವಣಿಗೆಗಳು ನಡೀತಾ ಇದೆ. BJP, Congress, JDS ಈ ಮೂರೂ ಪಕ್ಷಗಳಲ್ಲೂ ಕೂಡ ರಾಜಕೀಯವಾಗಿ ಅನೇಕ ಬೆಳವಣಿಗೆಗಳು ನಡೆಯುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ. BJPಯಲ್ಲಂತೂ ರಾಜ್ಯಾಧ್ಯಕ್ಷರ ಬದಲಾವಣೆಗೆ ಯತ್ನಾಳ್ ಆ್ಯಂಡ್ ಟೀಮ್ ಪಟ್ಟು ಹಿಡಿದು ಕೂತಿದ್ರೆ, ಆ ಕಡೆಯಿಂದ Congress ನಲ್ಲಿ ಮುಂದಿನ CM DKShi ಆಗಬೇಕಾ ಅಥವಾ ಮುಂದಿನ CM ಯಾರಾಗ್ತಾರೆ, CM ರೇಸ್ನಲ್ಲಿ ಇರುವಂತಹ ನಾಯಕರ ನಡುವೆ ಆಗಾಗ ಡಿನ್ನರ್ ಮೀಟಿಂಗ್, ಬೇರೆ ಬೇರೆ ಮೀಟಿಂಗ್ಗಳು ನಡೀತಾ ಇದೆ. ಇನ್ನು KPCC ಅಧ್ಯಕ್ಷರ ಹುದ್ದೆ ಆಗಿರಬಹುದು, ಉಪಮುಖ್ಯಮಂತ್ರಿಯ ಹುದ್ದೆ, ಇದೆಲ್ಲವೂ ಬದಲಾವಣೆ ಆಗುವಂತಹ ಕೂಗುಗಳು ಪಕ್ಷದ ಒಳಗಡೆಯೇ ಕೇಳಿ ಬರ್ತಾ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು JDSನಲ್ಲೂ ಕೂಡ ಅಷ್ಟೇ, ಅಲ್ಲಿಯೂ ಕೂಡ ರಾಜ್ಯಾಧ್ಯಕ್ಷರ ಹುದ್ದೆಗೆ ಸರ್ಕಸ್ಗಳು ನಡೀತಾ ಇದೆ, ಚುನಾವಣೆ ನಡೆಯುತ್ತೆ, ಹೀಗೆ ಏನೇನೋ ಗೊಂದಲಗಳು ಅಲ್ಲಿ ಕೂಡ ಇದೆ. ಈಗ ಇದೆಲ್ಲದರ ಮಧ್ಯದಲ್ಲಿ ಕರ್ನಾಟಕದಲ್ಲಿ ಜಾತಿ ಗಣತಿಯ ಒಂದು ಭೂತ ಎಲ್ಲರನ್ನ ಕೂಡ ಆವರಿಸ್ತಾ ಇದೆ. ಏನಂತ ಹೇಳಿದ್ರೆ, ಜಾತಿ ಗಣತಿಯನ್ನ ಮಾಡಿದ್ರೆ ಕೆಲವು ಪವರ್ಫುಲ್ ಸಮುದಾಯಗಳು, ಪ್ರಬಲ ಸಮುದಾಯಗಳು ತಮ್ಮ ಬಲವನ್ನು ಕಳೆದುಕೊಳ್ತವೆ. ಹಾಗಾಗಿ ಈ ರೀತಿಯಾದಂತಹ ಒಂದು ಸಮೀಕ್ಷೆ, ಜನಗಣತಿ ಬೇಡ ಅಂತ ಹೇಳ್ತಾ ಇದ್ರೆ, ಈ ಕಡೆಯಿಂದ DK Shivakumar ಅವರು ಏನು ಹೇಳಿದಾರೆ ಅಂತಂದ್ರೆ, ಜಾತಿ ಗಣತಿಯನ್ನ ಮಾಡಿದ್ರೆ ಹುಷಾರ್, Vokkaliga ರ ಸಭೆಯನ್ನ ಮುಂದೂಡಿ ಅನ್ನುವಂತಹ ಒಂದು ವಾರ್ನಿಂಗನ್ನು ಸಂಘದ ಪದಾಧಿಕಾರಿಗಳಿಗೆ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಯಾಕೆ DKShi ಹೀಗೆ ಹೇಳಿದ್ರು? ಇನ್ನು ಯಾವ ಪ್ರಬಲ ಸಮುದಾಯಗಳು ತಮ್ಮ ಬಲವನ್ನು ಕಳೆದುಕೊಳ್ತವೆ ನೋಡೋಣ. ಸ್ನೇಹಿತರೆ, DKShi ಅವರು ಏನಂತ ಹೇಳಿದ್ರು ಅಂತಂದ್ರೆ, ಜಾತಿ ಗಣತಿಯ ಕುರಿತು ಸಭೆಯನ್ನ ಮಾಡೋದು ಬೇಡ, ಅದನ್ನ ಮುಂದೂಡಿ ಅಂತ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ, ಜಾತಿ ಗಣತಿಯ ವಿಚಾರವಾಗಿ ಈಗಾಗಲೇ ಸಭೆಯನ್ನ ಮಾಡಿ, ಸಮಾವೇಶವನ್ನ ಮಾಡಿ ಜನರಲ್ಲಿ ಗೊಂದಲವನ್ನ ಸೃಷ್ಟಿಸೋದು ಬೇಡ, ಸಭೆಯನ್ನ ಮುಂದೂಡಿ ಹೀಗಂತ DKShi ಅವರು ಹೇಳಿದ್ದಾರೆ. ಇನ್ನು ಈ ವಿಚಾರವಾಗಿ ಅಂದರೆ ಮುಂದೂಡುವ ಕುರಿತು ನಾನು ಶ್ರೀಗಳ ಜೊತೆಗೆ ಮಾತನಾಡ್ತೀನಿ ಹೀಗಂತ Vokkaliga ರ ಸಂಘದ ಪದಾಧಿಕಾರಿಗಳಿಗೆ DKShi ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. Vokkaliga ರ ಸಂಘದ ಪದಾಧಿಕಾರಿಗಳ ಜೊತೆಗೆ ಸಭೆಯನ್ನ ಮಾಡಿದ್ದೀರಿ ಎಂಬ ಪ್ರಶ್ನೆಯನ್ನ ಮಾಧ್ಯಮದವರು ಕೇಳಿದ್ರು. ಅದಕ್ಕೆ ಉತ್ತರಿಸಿದಂತಹ DKShi ಅವರು, ನಾನು ಯಾವುದೇ ಸಭೆಯನ್ನ ಮಾಡಲಿಲ್ಲ, ಅದರ ಅವಶ್ಯಕತೆ ನನಗೆ ಇಲ್ಲ. ಇವತ್ತು ಜಾತಿ ಗಣತಿ ವಿಚಾರವಾಗಿ ಪ್ರತ್ಯೇಕವಾಗಿ ಸಭೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ರು. ಇನ್ನು ಆ ಸಭೆಯಲ್ಲಿ ನಾನು ಪಾರ್ಟಿಸಿಪೇಟ್ ಅಥವಾ ಭಾಗವಹಿಸೋದಿಲ್ಲ ಅಂತ ಹೇಳಿದ್ದೇನೆ. ಈ ಸಭೆಯನ್ನ ಮುಂದಕ್ಕೆ ಹಾಕಿ ಯಾರಿಗೂ ಅನ್ಯಾಯವಾಗದಂತೆ ನಾವು ನೋಡಿಕೊಳ್ತೀವಿ ಎಂಬ ಭರವಸೆಯನ್ನು ಕೊಟ್ಟಿರೋದಾಗಿ ತಿಳಿಸಿದ್ರು. ಇನ್ನು Vokkaliga ರ ಸಂಘದ ಹೊಸ ಪದಾಧಿಕಾರಿಗಳ ತಂಡ ರಾಜಿ ಮಾಡಿಕೊಂಡು ನನ್ನನ್ನು ಭೇಟಿ ಮಾಡಲಿಕ್ಕೆ ಬಂದಿದ್ರು. ಮತ್ತೆ ಪದಾಧಿಕಾರಿಗಳ ಮಧ್ಯೆ ಕಿತ್ತಾಟ ನಡೆದ್ರೆ ಆಡಳಿತಾಧಿಕಾರಿ ನೇಮಿಸೋದಾಗಿ ಎಚ್ಚರಿಕೆಯನ್ನು ಕೊಟ್ಟಿದ್ದೀನಿ. ಎಲ್ಲರೂ ಒಟ್ಟಾಗಿ ಕೆಲಸ ಮಾಡೋದಾಗಿ ಹೇಳಿದ್ದಾರೆ ಅಂತ ಅಂದರು.
DKಶಿ ಅವರು ಈ ರೀತಿಯಾದ ಮಾತನ್ನು ಹೇಳಿದ್ದಾರೆ ಅಂತ ಹೇಳಿದ್ರೆ Vokkaliga ರ ಸಂಘದ ಒಂದು ಸಮಾವೇಶದ ಕುರಿತು ಹಾಗೆ ಜಾತಿ ಗಣತಿಯ ಕುರಿತು ಈ ರೀತಿಯಾಗಿ ಹೇಳಿದ್ದಾರೆ. ಇನ್ನು ಇದೀಗ ಪ್ರಬಲ ಸಮುದಾಯಗಳು ಹೇಗೆ ಬಲವನ್ನು ಕಳೆದುಕೊಳ್ತವೆ ನೋಡೋಣ. ಸ್ನೇಹಿತರೆ, ಕರ್ನಾಟಕದಲ್ಲಿ ಸರಿಸುಮಾರು 7 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳಲಾಗ್ತದೆ. ಈ 7 ಕೋಟಿ ಜನಸಂಖ್ಯೆಯಲ್ಲಿ ಪ್ರಬಲ ಜಾತಿ, ಪ್ರಬಲ ಸಮುದಾಯಗಳ ಸಾಲಿನಲ್ಲಿ ಮೊದಲಿಗೆ ಕಂಡುಬರುವಂಥದ್ದು Vokkaliga ಹಾಗೂ Lingayat ಸಮುದಾಯ. ಇದೀಗ ಈ Vokkaliga ಹಾಗೂ Lingayat ಸಮುದಾಯಗಳಿಗೆ ಜಾತಿ ಸಮೀಕ್ಷೆಯ ವರದಿ ಒಂದು ರೀತಿಯಲ್ಲಿ ಭಯವನ್ನು ಮೂಡಿಸುವಂತಹ ಎಲ್ಲ ಲಕ್ಷಣಗಳು ಕಾಣಿಸ್ತಾ ಇದೆ ಅಂತ ಹೇಳಿ ತಜ್ಞರು ಹೇಳ್ತಾ ಇದ್ದಾರೆ. ಸದ್ಯ ಎರಡು ಜಾತಿಗಳು ಒಟ್ಟಾರೆ ಜನಸಂಖ್ಯೆಯಲ್ಲಿ ಅಂದರೆ 7 ಕೋಟಿ ಜನಸಂಖ್ಯೆಯಲ್ಲಿ 17% ಹಾಗೂ 14ರಷ್ಟನ್ನು ಒಳಗೊಂಡಿದೆ ಅಂತ ಹೇಳಲಾಗ್ತದೆ. ಅಂತ ಹೇಳಿದರೆ 7 ಕೋಟಿ ಜನಸಂಖ್ಯೆಯಲ್ಲಿ 17% ಹಾಗೂ 14ರಷ್ಟು Vokkaliga ರು ಹಾಗೆ Lingayat ರೇ ಇದ್ದಾರೆ ಅಂತ ಹೇಳಿ ಹೇಳಲಾಗುತ್ತೆ. ಆದರೆ ಸದ್ಯದ ಹೊಸ ವರದಿಗಳ ದತ್ತಾಂಶದ ಪ್ರಕಟಗೊಂಡಲ್ಲಿ ಇದು 10%ಕ್ಕೆ ಇಳಿಯುವ ಸಾಧ್ಯತೆಗಳು ಬಹಳ ದಟ್ಟವಾಗಿದೆ ಅಂತ ಹೇಳಲಾಗುತ್ತೆ. ಅಂತೇನಾದರೂ ಅಂದರೆ ಈಗೇನಾದರೂ ಹೊಸ ಜಾತಿ ಸಮೀಕ್ಷೆ ಬಂತು ಅಂತ ಅಂದರೆ ಇದರಲ್ಲಿ ಈ ಎರಡೂ ಪ್ರಬಲ ಸಮುದಾಯಗಳ ಒಂದು ಜನಸಂಖ್ಯೆ 10%ಕ್ಕೆ ಇಳಿಯುವಂತಹ ಭಯ ಇದೆ ಅಂತ ಹೇಳಿ ಇದೀಗ ಅಂದಾಜು ಮಾಡಲಾಗ್ತಾ ಇದೆ. ಇನ್ನು ಇನ್ನೊಂದು ಕಡೆ ಮುಸ್ಲಿಂ ಸಮುದಾಯವನ್ನು ಒಳಗೊಂಡಂತೆ ಜಾತಿ ಗಣತಿ ಸಮೀಕ್ಷೆಯ ವರದಿಯನ್ನು ಆದಷ್ಟು ನೀವು ಬೇಗ ಬಿಡುಗಡೆ ಮಾಡಬೇಕು ಹೀಗಂತ ಪರಿಶಿಷ್ಟ ಜಾತಿಯ ನಾಯಕತ್ವವನ್ನು ಹೊಂದಿರುವಂತಹ ಗುಂಪುಗಳು ಹೇಳ್ತಾನೆ ಇದ್ದಾವೆ. ಇನ್ನು ಜಾತಿ ಸಮೀಕ್ಷೆ ದತ್ತಾಂಶಗಳು ಹೊರಬರುವ ಮುಂಚೆಯೇ ಅದನ್ನು ತಡೆ ಹಿಡಿದು ಅದನ್ನು ಹೊರಬರಲಿಕ್ಕೆ ಬಿಡದ ರೀತಿಯಲ್ಲಿ ಪ್ರಬಲ ಜಾತಿಗಳು ಅಂದರೆ Lingayat ಹಾಗೆ Vokkaliga ಅಂತಲೇ ಹೇಳಬಹುದು, ಇವರು ಪ್ರಯತ್ನ ಮಾಡಿದ್ರೂ ಒಂದು ರೀತಿಯಲ್ಲಿ ಆಶ್ಚರ್ಯ ಅಂತ ಹೇಳಿ ಅನಿಸಲ್ಲ. ಈ ಸಂಖ್ಯೆಗಳು ಪ್ರಬಲ ಜಾತಿಗಳನ್ನು ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ರಾಜಕೀಯವಾಗಿ ಕುಗ್ಗಿಸ್ತದ? ತಜ್ಞರು ಹೇಳುವ ಪ್ರಕಾರ ಇಲ್ಲ. ಯಾಕಂತಂದರೆ ರಾಜಕೀಯವಾಗಿ ಅವರ ಬಲದ ಮೇಲೆ ಸ್ವಲ್ಪ ಪರಿಣಾಮ ಬೀರಬಹುದು. ಈ ಮೂಲಕ ಮೀಸಲಾತಿ ಮೇಲಿನ ಹಕ್ಕನ್ನು ಸ್ವಲ್ಪ ದುರ್ಬಲಗೊಳಿಸಬಹುದು ಅಂತ. ಇನ್ನು ಜಾತಿ ಸಮೀಕ್ಷೆಯ ಕುರಿತು ಅಪಸ್ವರ ಎತ್ತಿರುವಂತಹ ಸಿದ್ಧಗಂಗಾ ಮಠದ ಶ್ರೀಗಳು ಇದರ ವೈಜ್ಞಾನಿಕತೆಯ ಕುರಿತು ಪ್ರಶ್ನೆಯನ್ನು ಎತ್ತಿದ್ದಾರೆ. ಸಮೀಕ್ಷೆಯ ಭಾಗವಾಗಿ ಯಾರೂ ಕೂಡ ತಮ್ಮ ಬಳಿ ಬಂದು ಮಾಹಿತಿಯನ್ನು ಪಡ್ಕೊಂಡಿಲ್ಲ ಅಂತ ಅಂದಿದ್ದಾರೆ. ಇನ್ನು ಪ್ರಬಲ Lingayat ಹಾಗೆ ವೀರಶೈವ ಮಹಾಸಭಾ ಕೂಡ ವೈಜ್ಞಾನಿಕ ಸಮೀಕ್ಷೆಗೆ ಒತ್ತಾಯಿಸಿ ಬೇಡಿಕೆಯನ್ನಿಟ್ಟಿದೆ. ಅಷ್ಟೇ ಅಲ್ಲದೆ ಈ ಗಣತಿಯ ವೇಳೆ ಉಪಜಾತಿ ವಿವರಗಳನ್ನು ನಮೂದಿಸದಂತೆ ನಿರ್ದೇಶನವನ್ನು ನೀಡಿದ್ದು, ಗಣತಿಯ ಒಂದು ಫಾರಂಗಳಲ್ಲಿ ವೀರಶೈವ Lingayat ಅಂತಷ್ಟೇ ಬಳಸುವಂತೆ ಕಟ್ಟಾಜ್ಞೆಯನ್ನು ಕೂಡ ಹೊರಡಿಸಿದಂತಿದೆ. ಇನ್ನು ರಾಜ್ಯದಲ್ಲಿ ಅತಿ ದೊಡ್ಡ Lingayat ಉಪಜಾತಿ ಯಾವುದು ಅಂತಂದರೆ ಪಂಚಮಸಾಲಿಗಳು. ನಿಮಗೆ ಗೊತ್ತಿರಬಹುದು, ಪಂಚಮಸಾಲಿಗಳಿಗೆ ರಿಸರ್ವೇಷನ್ ಕೊಡಬೇಕು, ಅವರನ್ನು ಹಿಂದುಳಿದ ವರ್ಗ ಅಂತ ವರ್ಗೀಕರಿಸಬೇಕು, ಹೀಗಂತ ಒಂದು ದೊಡ್ಡ ಹೋರಾಟವೇ ನಡೀತಾ ಇದೆ. ಈ ಯತ್ನಗಳು ನಡೆಯುವಂತಹ ಈ ಸಂದರ್ಭದಲ್ಲಿ ಪಂಚಮಸಾಲಿ ಗುರುಪೀಠಾಧ್ಯಕ್ಷ ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರ ನೇತೃತ್ವದಲ್ಲಿ 5% ಮೀಸಲಾತಿಯನ್ನು ಕೋರಿ ದೊಡ್ಡ ಹೋರಾಟಗಳು ನಡೀತಲೇ ಬಂದಿವೆ. ಇದು ಒಟ್ಟು 32% OBC ಮೀಸಲಾತಿಯಲ್ಲಿ 15% ಇವರಿಗೆ ಕೊಡಬೇಕು ಅಂತ ಹೇಳಿ ನಿಗದಿಪಡಿಸಲಾಗುತ್ತೆ. ಪ್ರಸ್ತುತವಾಗಿ ಅವರು ಬೇರೆ ಲಿಂಗಾಯತರೊಂದಿಗೆ ತುಲನಾತ್ಮಕವಾಗಿ ಹಿಂದುಳಿದವರು ಅಂತ ಗುರುತಿಸಲ್ಪಟ್ಟಿದ್ದಾರೆ. ಇನ್ನು ಜನಸಂಖ್ಯೆ ಮತ್ತು ರಾಜಕೀಯ ಪ್ರಾಮುಖ್ಯತೆಯಲ್ಲಿ ಮೂರನೇ ಪ್ರಮುಖ ಸಮುದಾಯವಾದ ಕುರುಬರು ಪರಿಶಿಷ್ಟ ಪಂಗಡವಾಗಿ 3% ಮೀಸಲಾತಿಯೊಂದಿಗೆ ಮರುವರ್ಗೀಕರಣಗೊಳ್ಳಲಿಕ್ಕೆ ಬಯಸ್ತಾ ಇದೆ. ಈ ಸಮುದಾಯ ಇದೀಗ ರಾಜ್ಯದಲ್ಲಿ ಹೆಚ್ಚು ಹಿಂದುಳಿದ ವರ್ಗವಾಗಿ 15%ನಷ್ಟೊಂದಿಗೆ ಮೀಸಲಾತಿಯೊಂದಿಗೆ ಇದೆ. ಇನ್ನು ಸ್ನೇಹಿತರೆ, ಜನಸಂಖ್ಯೆ ಅಂದರೆ ತಮ್ಮ ತಮ್ಮ ಒಂದು ಸಮುದಾಯದವರ ಜನಸಂಖ್ಯೆಯನ್ನು ಹೆಚ್ಚಿಸಬೇಕು ಅಂತ ಹೇಳಿ ಕೂಗುಗಳು ಕೇಳಿ ಬರ್ತಾ ಇದೆ. ಇದಕ್ಕೆ ಉದಾಹರಣೆ ಅನ್ನುವಂತೆ ಮೊನ್ನೆ ಬೆಂಗಳೂರಲ್ಲಿ ಹವ್ಯಕ ಸಮ್ಮೇಳನ ನಡೆಯಿತು. ಈ ಸಂದರ್ಭದಲ್ಲಿ ಅದಕ್ಕೆ ಭಾಗವಹಿಸಿದಂತಹ ರಾಘವೇಶ್ವರ ಭಾರತಿ ಸ್ವಾಮೀಜಿಗಳು ಏನು ಹೇಳಿದ್ರು ಅಂತ ಅಂದರೆ, ಹವ್ಯಕ ಸಮುದಾಯದಲ್ಲಿ ಕಡಿಮೆ ಜನಸಂಖ್ಯೆ ಕುರಿತು ವಿಷಾದವನ್ನು ವ್ಯಕ್ತಪಡಿಸಿದ್ರು. ಅಷ್ಟೇ ಅಲ್ಲದೆ ನಮ್ಮ ಸಮುದಾಯದ ಯುವ ಜನರು ಮದುವೆಯಾಗಿ ಮಕ್ಕಳನ್ನು ಹೆರುವಂತಹ ಒಂದು ನಿರ್ಧಾರದಿಂದ ಹಿಂದೆ ಸರಿತಾ ಇದ್ದಾರೆ. ಜೊತೆಗೆ ಒಂದೇ ಮಗು ಸಾಕು ಅಂತ ಹೇಳ್ತಾ ಇದ್ದಾರೆ. ಇನ್ನು ಈ ಸಂದರ್ಭದಲ್ಲಿ 3 ಅಥವಾ ಅದಕ್ಕಿಂತ ಹೆಚ್ಚಿನ ಮಕ್ಕಳನ್ನು ಹೇರುವಂತಹ ಮಹಿಳೆಯರಿಗೆ ವೀರಮಾತ ಎಂಬ ಪ್ರಶಸ್ತಿ ಕೊಡೋದಾಗಿ ಕೂಡ ಘೋಷಿಸಿದ್ದು, ನಮ್ಮ ಸಮುದಾಯದಲ್ಲಿ ಜನಸಂಖ್ಯೆ ಕಡಿಮೆಯಾಗಿರುವ ಕಾರಣ ನಾವು ರಾಜಕೀಯವಾಗಿ ಹಿಂದುಳಿತಾ ಇರೋದಾಗಿ ಕೂಡ ಹೇಳಿದರು.
ನಾವು ನಿಮ್ಗೆ ಒಂದೇ ಮಾತನ್ನು ಹೇಳಕ್ಕೆ ಇಷ್ಟಪಡ್ತೇವೆ. ನಿಮಗೆ ಮಕ್ಕಳು ಬೇಡವಾದರೆ ಪರವಾಗಿಲ್ಲ, ನೀವು ಮೂರನೇ ಮಗು ಪಡ್ಕೊಳ್ಳಿ. ಆ ಮೂರನೇ ಮಗುವಿನ ಜವಾಬ್ದಾರಿ ರಾಮಚಂದ್ರಾಪುರ ಮಠದ್ದು. 3, 4, 5ನೇ ಮಕ್ಕಳನ್ನ ಪಡ್ಕೊಳ್ಳೋದಾದ್ರೆ, ನೀವು ನಗ್ತಾ ಇದ್ದೀರಿ ಗೊತ್ತು ನಮಗೀಗ, ಆ ಮಕ್ಕಳನ್ನ ಪಡ್ಕೊಳ್ಳೋದಾದ್ರೆ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ನಿಮ್ಮ ಮಕ್ಕಳ ಉದ್ಯೋಗ, ನಿಮ್ಮ ಮಕ್ಕಳು ಒಂದು ಸ್ಥಿತಿಗೆ ಬರುವಂಥ ಎಲ್ಲವೂ ಕೂಡ ನಿಮ್ಮ ಮಕ್ಕಳಿಗೆ ನಾವೇ ತಾಯಿ ತಂದೆ ಆಗ್ತೇವೆ, ಮಠನೇ ತಾಯಿ ತಂದೆ ಆಗ್ತದೆ. ಮಕ್ಕಳನ್ನು ಪಡ್ಕೊಳ್ಳಿ. ಎಷ್ಟೋ ಮನೆಗಳು ಬಾಗಿಲು ಮುಚ್ಚಿದಾಗ, ನೀವು ಹಳ್ಳಿಗಳಿಗೆ ಹೋದರೆ ಎಷ್ಟೆಷ್ಟೋ ಪರಂಪರೆಗಳು ಮುಗಿದಿದ್ದಾವೆ. ಆದರೆ ನಾವು ಯಾರೂ ಯೋಚನೆ ಮಾಡ್ತಾ ಇಲ್ಲ ಅಂತ, ಯಾರೂ ಯೋಚನೆ ಮಾಡ್ತಾ ಇಲ್ಲ. ಇಡೀ ಸಮಾಜ ಆ ವಿಷಯದಲ್ಲಿ ನಿದ್ರೆ, ಯಾರೂ ಗಮನಿಸ್ತಾ ಇಲ್ಲ ಅಂತ. ಹಾಗಾಗಿ ಈ ಸಮ್ಮೇಳನದಲ್ಲಿ ನಾವು ಇದ್ರ ಬಗ್ಗೆ ಖಂಡಿತವಾಗಿಯೂ ಕೂಡ ಚಿಂತನೆ ಮಾಡಬೇಕು. ನಮ್ಮ ಸಂಖ್ಯೆ ಬೇಕು ಅಂತ. ಈಗ ಎಲ್ಲಿ ನಮ್ಮ ಸಂಖ್ಯೆ ನೆನಪಾಗ್ತದೆ ಅಂದರೆ, ಒಂದು ರಾಜಕಾರಣ ಅಂದ ಕೂಡಲೇ ಸಂಖ್ಯೆ ನೆನಪಾಗ್ತದೆ ನಮಗೆ, ಒಂದು ಸವಲತ್ತು ಅಂದ ಕೂಡಲೇ ನಮ್ಮ ಸಂಖ್ಯೆ ಚಿಕ್ಕದು ಅಂತ ನಾವು ಅನುಭವಿಸ್ತೇವೆ ಅದನ್ನು.
ಇನ್ನು ಸ್ನೇಹಿತರೆ, ಇವ್ರು ಮಾತ್ರ ಹೀಗೆ ಹೇಳ್ತಾ ಇಲ್ಲ, RSS ಮುಖ್ಯಸ್ಥ Mohan Bhagvath ಅವರು ಕೂಡ 3 ಮಕ್ಕಳನ್ನು ಹೆರುವಂತೆ ಹೇಳಿದ್ದು ಮಾತ್ರವಲ್ಲ, ಪೋಷಕತ್ವದಿಂದ ಅಂದರೆ ಮಕ್ಕಳನ್ನು ಹೆರುವಂತಹ ಪೋಷಕರಾಗುವ ನಿರ್ಧಾರದಿಂದ ಹಿಂದೆ ಸರಿಬಾರದು ಅನ್ನುವ ಕಿವಿ ಮಾತನ್ನು ಕೂಡ ಹೇಳಿದ್ದಾರೆ. ಸ್ನೇಹಿತರೆ, ಇವರೆಲ್ಲರೂ ಕೂಡ ಕರ್ನಾಟಕದಲ್ಲಿ ಅಥವಾ ಏನು ಹೇಳ್ತಾರೆ, ತಮ್ಮ ತಮ್ಮ ಸಮುದಾಯ ಹಿಂದೂಗಳ ಜನಸಂಖ್ಯೆ ಹೆಚ್ಚಾಗಬೇಕು ಅಂತ ಹೇಳ್ತಾ ಇದ್ರೆ, ನಾವು ಈ ಹಿಂದೆ ಒಂದು ವರದಿಯನ್ನು ಮಾಡಿದ್ವಿ. ಸೌತ್ ಕೊರಿಯಾ ಅಂದರೆ ದಕ್ಷಿಣ ಕೊರಿಯಾದಲ್ಲಿ ಜನಸಂಖ್ಯೆ ಕಡಿಮೆ ಆಗ್ತಾ ಇದೆ, ಈಗಿನ ಯುವಕರು ಮಕ್ಕಳನ್ನು ಮಾಡಿಕೊಳ್ಳುವಂತಹ ನಿರ್ಧಾರದಿಂದ ಹಿಂದೆ ಸರಿತಾ ಇದ್ದಾರೆ. ಹೀಗಾಗಿ ಮುಂದೊಂದು ದಿನ ದಕ್ಷಿಣ ಕೊರಿಯಾ ಪ್ರಪಂಚದಲ್ಲಿಯೇ ನಾಶವಾಗಿ ಬಿಡುವಂತಹ ಸಾಧ್ಯತೆ ಇದೆ ಅಂತ ಹೇಳಿ. ಯಾಕಂತ ಹೇಳಿದ್ರೆ ಅಲ್ಲಿ ಫಲವತ್ತತೆ ಕಡಿಮೆ ಆಗ್ತಾ ಇರೋದು, ಜೊತೆಗೆ ಮಕ್ಕಳನ್ನು ಒಂದು ಮಕ್ಕಳು ಸಾಕು ಅಂತ ಕೆಲವರು ಇದ್ದರೆ ಕೆಲವರು ಮಕ್ಕಳೇ ಬೇಡ ಅಂತ ಇರುವಂಥದ್ದು, ಇದರಿಂದಾಗಿ ಮುಂದಿನ ಒಂದು ತಲೆಮಾರು ಇಲ್ಲದೆ ಅಲ್ಲಿ ಜನಸಂಖ್ಯೆ ಕಡಿಮೆ ಆಗುತ್ತೆ ಅಂತ ಹೇಳಿ, ಹಾಗೆ ಆ ದೇಶ ಮಾಯವಾಗಬಹುದು ಅಂತ. ಇನ್ನು ಭಾರತದಲ್ಲೂ ಕೂಡ ಈ ರೀತಿ ಆಗುತ್ತಾ ಅನ್ನುವಂತಹ ಒಂದು ಮಾತನ್ನು ಕೂಡ ನಾವು ಆಗ ಹೇಳಿದ್ವಿ. ಆದರೆ ಸದ್ಯಕ್ಕೆ ಆ ರೀತಿಯಾದಂತಹ ಒಂದು ಪರಿಸ್ಥಿತಿ ಇಲ್ಲ. ಆದರೆ ಭಾರತೀಯರು ಕೂಡ ಇದೇ ರೀತಿಯ ಒಂದು ಮನಸ್ಥಿತಿಯನ್ನು ಹೊಂದಿದ್ರೆ, ಅಂದರೆ ಒಂದು ಸಾಕು ಎರಡು ಬೇಡ, ಕೆಲವರು ಮಕ್ಕಳೇ ಬೇಡ ಅನ್ನುವಂತಹ ನಿರ್ಧಾರವನ್ನು ಹೊಂದಿದ್ರೆ ಅಂಥ ಸಂದರ್ಭದಲ್ಲಿ ನಮ್ಮ ದೇಶದಲ್ಲೂ ಕೂಡ ವೈಜ್ಞಾನಿಕವಾಗಿ ಈ ರೀತಿಯಾಗಿ ಆಗಬಹುದು ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ಟಿನಲ್ಲಿ ಇದೀಗ ಭಾರತದಲ್ಲಿ 2 ಮಕ್ಕಳು 3 ಮಕ್ಕಳು ಅಂದರೆ ಮಕ್ಕಳನ್ನು ಹೆರಬೇಕು ಅನ್ನುವಂತಹ ಒಂದು ಮಾತು ಜಾಸ್ತಿಯಾಗಿ ಕೇಳಿ ಬರ್ತಾ ಇದೆ. ಕರ್ನಾಟಕದಲ್ಲಿಯೂ ಕೂಡ ಒಂದು ಜಾತಿ ಗಣತಿ ನಡೆಯುವಂತಹ ಒಂದು ಅಂದರೆ ನಡೆದ ನಂತರದಲ್ಲಿ ಬರುವ ರಿಸಲ್ಟ್ ಕುರಿತು ಕರ್ನಾಟಕದಲ್ಲಿರುವಂತಹ ಪ್ರಬಲ ಸಮುದಾಯಗಳಿಗೆ ಭಯ ಕೂಡ ಇದೆ. ನೋಡೋಣ, ಜಾತಿ ಗಣತಿ ನಡೆಯುತ್ತಾ, ನಡೆದ ನಂತರದಲ್ಲಿ ಅದರ ರಿಸಲ್ಟ್ ಬರುತ್ತಾ, ರಿಸಲ್ಟ್ನಲ್ಲಿ ಏನು ಬರುತ್ತೆ ಅಂದರೆ ಯಾವ ಸಮುದಾಯದವರು ಎಷ್ಟಿದ್ದಾರೆ ಅನ್ನುವಂಥದ್ದು ಬರುತ್ತೆ ಅನ್ನೋದನ್ನು ಕಾದು ನೋಡಬೇಕು. ಧನ್ಯವಾದ.